ನಮಸ್ಕಾರ. ನವರಾತ್ರಿಯ ಮೊದಲನೇ ದಿನದಲ್ಲಿ ನಾವಿದ್ದೀವಿ. ದೇವಿಯನ್ನು ಆರಾಧಿಸುವುದು ಅಂತಂದರೆ ಯಾವತ್ತೂ ಎಲ್ಲರಿಗೂ ಪ್ರೀತಿಯೇ. ಶಕ್ತಿಯ ಆರಾಧನೆ, ನಾವು ಯಾವ ಪಂಥದವರು ಅಂತ ಕರ್ಕೊಂಡ್ರೂ ಕೂಡ ಶಕ್ತಿಯ ಆರಾಧನೆ ಮಾಡದವರಿಲ್ಲ. ತಾಯಿಯನ್ನೇ ಸರ್ವಸ್ವ ಅಂತ ಭಾವಿಸುವಂಥ ಶ್ರೇಷ್ಠ ಜನಾಂಗಕ್ಕೆ ಸೇರಿದವರು ನಾವು. ಸಹಜವಾಗಿಯೇ ಈ ಭಾವ ನಮ್ಮಲ್ಲಿರುತ್ತೆ. ಇವತ್ತು ನವರಾತ್ರಿಯ ಮೊದಲನೇ ದಿನ. ನಾನು ಪ್ರತಿನಿತ್ಯ ನಿಮಗೆ ದೇವಿ ಭಾಗವತದ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಕಳೆದ ವರ್ಷ ನಾನು 5 ಸ್ಕಂದಗಳನ್ನು ಈ ದೇವಿ ಭಾಗವತದ್ದು ನಿಮ್ಮ ಜೊತೆ ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ವಿಚಾರಗಳನ್ನು. ಇವತ್ತಿನಿಂದ 6ನೇ ಸ್ಕಂದವನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. 6ನೇ ಸ್ಕಂದದ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ತೇನೆ. ಮುಂದಿನ 9 ದಿನಗಳ ಕಾಲ ಸಂಜೆ 5 ಗಂಟೆಗೆ 5ರಿಂದ ಒಂದು 5:20, 5:30ವರೆಗೂ ಸ್ವಲ್ಪ ದೇವಿಯ ಕುರಿತಂತೆ ಚಿಂತನೆ ಮಾಡೋಣ ಅಂತ. ಇವತ್ತು ದೇವಿಯ ಶೈಲಪುತ್ರಿ ರೂಪ, ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ಅಂತ ದುರ್ಗಾ ಸಪ್ತಶತಿಯಲ್ಲಿ ನಾವು ಹೇಳ್ಕೊಳ್ತೀವಲ್ಲ, ಹಾಗೆ ಇವತ್ತು ಶೈಲಪುತ್ರಿ. ಹೆಸರೇ ಹೇಳುವಂತೆ ಶೈಲ ಅಂದರೆ ಬೆಟ್ಟಗಳು, ಬೆಟ್ಟದ ರಾಜನ, ಹಿಮರಾಜನ ಮಗಳು ಅಥವಾ ಬೆಟ್ಟದ ಒಡೆಯನ ಮಗಳು ಅಂತ ನೀವು ಹೇಳಿದ್ರೂ ಪರವಾಗಿಲ್ಲ, ಅಂಥವಳು ಇವತ್ತು. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ ಹಿಮವಂತನ ಮಗಳು ಅಂತಾನೆ ಹೇಳ್ಬೋದು. ಈ ಹಿಮವಂತನ ಮಗಳಾಗಿರುವಂಥ ಈ ಶೈಲಪುತ್ರಿ ತನ್ನ ಹಿಂದಿನ ಜನ್ಮದಲ್ಲಿ ಅವಳು ಸತಿಯಾಗಿದ್ಲಂತೆ, ದಕ್ಷನ ಮಗಳಾಗಿದ್ಲು. ದಕ್ಷನ ಮಗಳಾಗಿದ್ದು ಶಿವನ ಪತ್ನಿಯಾಗಿದ್ದಂಥ ಈ ಸತಿ ಮುಂದೊಮ್ಮೆ ದಕ್ಷ ತನ್ನನ್ನು ಇದಕ್ಕೆ ಕರೀದೆ ಹೋಗಿದ್ದಾಗ, ಯಾವುದಕ್ಕೆ ಒಂದು ಯಾಗಕ್ಕೆ ಕರೀದೆ ಹೋಗಿದ್ದಾಗ ಆಕೆ ಅಲ್ಲಿ ನಡೆಯುವಂಥ ಅದೇ ಯಾಗದಲ್ಲಿ ಪ್ರಾಣವನ್ನು ಕೊಟ್ಟಿದ್ಲು. ಮುಂದೆ ಶಕ್ತಿಪೀಠವಾಗಿ ಆಕೆ ಎಲ್ಲ ಕಡೆ ಹಬ್ಬಿದ್ದನ್ನು ನಾವು ಗಮನಿಸ್ತೀವಿ. ಅದೇ ಸತಿ ಈಗ ಮತ್ತೊಮ್ಮೆ ಅವತಾರವನ್ನೆತ್ತಿ ಈಗ ಪಾರ್ವತಿಯಾಗಿದ್ದಾಳೆ. ಆ ಪಾರ್ವತಿಯ ರೂಪವನ್ನು ನಾವು ಅರ್ಚಿಸ್ತೇವೆ ಅಂತ ಹೇಳ್ತೀವಿ. ಈ ಪಾರ್ವತಿಯ ರೂಪಕ್ಕೆ ಬಿಳಿಯ ಬಣ್ಣದ ಬಟ್ಟೆಯನ್ನು ಇವತ್ತಿನ ದಿನ ವಿಶೇಷವಾಗಿ ಧರಿಸೋದು ಅಂತ ಹೇಳ್ತಾರೆ. ಹಿಮಾಲಯದ ಮೇಲೆ ನಿಂತಿರ್ತಾಳೆ ಅಂತ ರವಿಶಂಕರ್ ಗುರೂಜಿಯವರು ತಮ್ಮ ಒಂದು ಮಾತಿನಲ್ಲಿ ಮತ್ತು ಅವರ ಬರಹಗಳಲ್ಲಿ ಒಂದು ಕಡೆ ಹೇಳ್ತಾರೆ. ಹಿಮದ ಮೇಲೆ ನಿಂತಿದ್ದಾಳೆ ಅಂತಂದ್ರೆ ಅರ್ಥ ಏನು ಅಂತಂದ್ರೆ ಅತ್ಯಂತ ತುದಿ ಯಾವುದಿದೆಯೋ ಅದರ ಮೇಲೆ ಹೋಗಿ ನಿಂತಿದ್ದಾಳೆ ಅಂತ. ಯಾವುದನ್ನು ಪಡ್ಕೊಳ್ಳೋದು ಮಾನವ ಸಮಾಜದ ಅತ್ಯಂತ ಶ್ರೇಷ್ಠವಾಗಿರುವಂಥ ಆದರ್ಶವೋ ಅದರ ಮೇಲೆ ಹೋಗಿ ನಿಂತಿರುವಂಥವಳು ಶೈಲಪುತ್ರಿ ಅಂತ. ಅವಳ ಎರಡೂ ಕೈಗಳಲ್ಲಿ ಒಂದರಲ್ಲಿ ತ್ರಿಶೂಲವನ್ನು ಹಿಡ್ಕೊಂಡಿದ್ದಾಳೆ, ಮತ್ತೊಂದರಲ್ಲಿ ದನವನ್ನು ಅಥವಾ ಎತ್ತನ್ನು ಹೊಡೆಯುವಂಥ ಕೋಲನ್ನು ಇಟ್ಕೊಂಡಿದ್ದಾಳೆ ಅಂತ. ಅವಳ ವಾಹನ ಈ ರೂಪದಲ್ಲಿ ಎತ್ತಾಗಿ ಇದೆ. ಅದನ್ನು ನಾವು ಗಮನಿಸಬೇಕಾಗಿರುವಂಥ ಸಂಗತಿ. ಇನ್ನೊಂದು ವಿಶಿಷ್ಟವಾಗಿರುವಂಥ ಸಂಗತಿ ಏನು ಅಂತಂದರೆ, ಇಡೀ ನವರಾತ್ರಿಯನ್ನು ನಾವು ರಾಕ್ಷಸರ ಸಂಹಾರ ಅಂತೆಲ್ಲ ಯೋಚನೆ ಮಾಡ್ತೀವಲ್ಲ, ಇದನ್ನು ಯೋಗ ಸ್ವರೂಪದಲ್ಲೂ ಕೂಡ ಕಲ್ಪಿಸಿಕೊಳ್ಳಲಾಗುತ್ತೆ. ಮೊದಲನೇ ದಿನ ಮೂಲಾಧಾರದಿಂದ ಆರಂಭಿಸಿ ಕೊನೆಗೆ ಸಹಸ್ರಾರದಲ್ಲಿರುವಂಥ ಶಿವನನ್ನು ಸೇರುವಂಥ ಪ್ರಕ್ರಿಯೆ ಅಂತ ಹೇಳ್ತಾರೆ. ಈ ಮೂಲಾಧಾರದ ಒಡತಿ ಕೂಡ ಈ ಶೈಲಪುತ್ರಿ ಅಂತ ಹೇಳ್ತಾರೆ. ಈಕೆ ಶಿವನನ್ನ ಪಡ್ಕೋಬೇಕು ಅಂತ ಹಿಂದಿನ ಜನ್ಮದಲ್ಲಿ ಶಿವನನ್ನ ಕಳ್ಕೊಂಡಿದ್ದಾಳೆ. ತಾನೇ ದಕ್ಷನ ಆ ಯಜ್ಞದಲ್ಲಿ ಆಹುತಿಯಾಗ್ಬಿಟ್ಟಿದ್ದಾಳೆ. ಈಗ ಮತ್ತೆ ಶಿವನನ್ನು ಪಡ್ಕೊಳ್ಬೇಕು ಎನ್ನುವಂಥ ಅತ್ಯಂತ ಸುಂದರವಾಗಿರುವಂಥ ಅಥವಾ ಕಠೋರವಾಗಿರುವಂಥ ತಪಸ್ಸಿನಲ್ಲಿ ನಿರತವಾಗಿರುವಂಥ ಆಕೆ ಈ ಮೂಲಾಧಾರದಿಂದ ಶುರು ಮಾಡಿ ಸಹಸ್ರಾರದಲ್ಲಿರುವ ಶಿವನನ್ನು ಸೇರುವವರೆಗೆ ನಿರಂತರವಾಗಿರುವಂಥ ತಪಸ್ಸು ಏನು ನಡೆಯುತ್ತೋ ಅದನ್ನೂ ಕೂಡ ನಾವು ಈ ನವರಾತ್ರಿ ಅಂತ ಹೇಳ್ತೀವಿ ಅಂತ. ಇವತ್ತು ಶೈಲಪುತ್ರಿಯ ಯಾತ್ರೆ ಶುರುವಾಗುತ್ತೆ. ಕೊನೆಯ ದಿನ ದಶಮಿಯ ದಿನ ವಿಜಯೋತ್ಸವ ಅಂತಂದ್ರೆ ವಾಸ್ತವವಾಗಿ ಏನು ಅಂತಂದ್ರೆ ಶಿವನನ್ನ ಆಕೆ ಸೇರಿದ್ದಾಳೆ ಎನ್ನುವಂಥ ಭಾವ ಅಂತಾರೆ. ಹೀಗಾಗಿ ಇಡೀ ನವರಾತ್ರಿ ಯೋಗ ಕ್ರಿಯೆ ಕೂಡ ಹೌದು ಅಂತ ಹೇಳ್ಬೋದು. ಆಕೆಯ ಕುರಿತಂತೆ ಹೇಳಬೇಕಾದಾಗ ಒಂದು ಶ್ಲೋಕವನ್ನು ಹೇಳ್ಕೊಳ್ತಾರೆ. ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ. ವಾಂಛಿತ ಲಾಭಾಯ, ನೀವು ಏನು ಬಯಸ್ತೀರೋ ಅದನ್ನು ಕೊಡುವಂಥವಳು ಆಕೆ. ಆಕೆ ಚಂದ್ರಾರ್ಧ ಕೃತಶೇಖರಾಂ, ಆಕೆ ಚಂದ್ರನಂತೆ ಇರುವಂಥ ಆ ಬಿಂದುವಿನಿಂದ ಅಥವಾ ತಿಲಕದಿಂದ ಅಲಂಕೃತರಾಗಿರುವಂಥವಳು. ವೃಷಾರೂಢಾಂ, ವೃಷಭನ ಮೇಲೆ ಆಸೀನರಾಗಿರುವಂಥವಳು. ಶೂಲಧರಾಂ, ಕೈಯಲ್ಲಿ ಶೂಲವನ್ನು ಹಿಡಿದಿರುವಂಥವಳು. ಶೈಲಪುತ್ರೀಂ ಯಶಸ್ವಿನೀಂ, ಆಕೆ ಶೈಲಪುತ್ರಿಯಾದ ನೀನು ನನ್ನನ್ನು ಯಶಸ್ವಿಯಾಗುವಂತೆ ಮಾಡು ಅಂತ ಭಕ್ತಿಯಿಂದ ಪ್ರಾರ್ಥಿಸ್ಕೊಳ್ತಾರಂತೆ. ಶೈಲಪುತ್ರಿಯ ಮಂದಿರವನ್ನ ಉತ್ತರ ಪ್ರದೇಶದಲ್ಲಿ, ಸಾಕ್ಷಾತ್ ಶೈಲಪುತ್ರಿಯ ಮಂದಿರವನ್ನೇ, ಪಾರ್ವತಿಯ ಮಂದಿರವನ್ನ ನಾವು ಉತ್ತರ ಪ್ರದೇಶದಲ್ಲಿ ಪ್ರತ್ಯೇಕವಾಗಿ ನೋಡ್ಲಿಕ್ಕೆ ಸಿಗತ್ತೆ ಅಂತಾರೆ. ಮತ್ತು ಶಕ್ತಿಯ ಕೇಂದ್ರವಾಗಿರುವಂಥ ಜಾಗ ಕಾಶ್ಮೀರವಾಗಿರೋದ್ರಿಂದ ಅದು ಬಾರಾಮುಲ್ಲಾ ಅಥವಾ ವರಾಹ ಮೂಲದಲ್ಲಿರ್ಬೋದು ಅಥವಾ ಶ್ರೀನಗರದಲ್ಲಿರ್ಬೋದು, ಅಲ್ಲೆಲ್ಲ ಪಾರ್ವತಿಯ ಮಂದಿರಗಳಿವೆ ಅಂತ ಕೂಡ ಹೇಳಲಾಗತ್ತೆ. ಅಂಥ ಶೈಲಪುತ್ರಿಯನ್ನ ಇವತ್ತು ನಾವು ಅರ್ಚನೆ ಮಾಡ್ತಾ ಇದ್ದೀವಿ. ಆ ಶೈಲಪುತ್ರಿಯನ್ನ ಪ್ರಾರ್ಥಿಸ್ಕೊಳ್ತಾನೆ ಮೂಲಾಧಾರದಲ್ಲಿರುವಂಥ ಆಕೆ ಕುಂಡಲಿನಿ ಜಾಗೃತವಾಗಿ ಸಹಸ್ರಾರದಲ್ಲಿರುವ ಪರಮಾತ್ಮನನ್ನು ಸೇರೋದಕ್ಕೆ ಆಕೆ ಆಶೀರ್ವಾದ ಮಾಡಲಿ ಅಂತ ಪ್ರಾರ್ಥಿಸೋಣ. ಇವತ್ತಿನ ದಿನ ದೇವಿಯ ಮಂತ್ರವನ್ನ ದೀಕ್ಷೆ ತೆಗೆದುಕೊಳ್ಳೋದು ಬಹಳ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಆ್ಯಸ್ ಯೂಶುವಲ್ ನಾವು ಇವತ್ತು ಮೂಲಾಧಾರದಲ್ಲಿ ಕೂತು ಅರ್ಚನೆ ಆರಂಭಿಸಿದ್ರೆ ಸಹಸ್ರಾರಕ್ಕೆ ಸೇರ್ಬೋದು ಎನ್ನುವಂಥ ಪರಿಕಲ್ಪನೆ ದೃಷ್ಟಿಯಿಂದಲೂ ಕೂಡ ಇದು ಅತ್ಯಂತ ಮಹತ್ವವಾಗಿರುವಂಥ ದಿನ, ಮೊದಲನೇ ದಿನ. ಹೀಗಾಗಿ ಈ ಮೊದಲನೇ ದಿನವನ್ನು ಅತ್ಯಂತ ಶ್ರದ್ಧೆಯಿಂದ ನಾವೆಲ್ಲರೂ ಆರಂಭಿಸೋಣ. ಇನ್ನು ದೇವಿ ಭಾಗವತದ 6ನೇ ಸ್ಕಂದವನ್ನು ನನ್ನ ಜೊತೆ ಹಂಚ್ಕೊಳ್ಬೇಕು ಅಂತಾದರೆ, ಈ ಪ್ರತಿ ಸ್ಕಂದದಲ್ಲೂ ಕೂಡ ನಾವು ದೇವಿ ಹೇಗೆ ರಾಕ್ಷಸರ ಸಂಹಾರ ಮಾಡ್ತಾಳೆ ಮತ್ತು ಎರಡನೇದು ಆಕೆ ತನ್ನನ್ನು ಪ್ರಾರ್ಥಿಸಿಕೊಳ್ಳುವವರೆಗೆ ಆಕೆ ಸುಮ್ಮನಿರ್ತಾಳೆ. ಶಕ್ತಿಯ ಆವಿರ್ಭಾವವಾಗೋದು ಆಗಲೇ, ಎಲ್ಲಿ ಅಗತ್ಯ ಇದೆ ಅಂತ ಅನ್ಸುತ್ತೋ ಅಲ್ಲಿ ಮಾತ್ರ ಆಕೆ ಬರ್ತಾಳೆ. ಹೀಗೆ ತ್ವಷ್ಟ ಅಂತ ಒಬ್ಬ, ಯಾರಿಗೆ ಪ್ರಜಾಪತಿಯ ಜವಾಬ್ದಾರಿಯನ್ನು ಕೊಡಲಾಗಿತ್ತೋ ಆ ತ್ವಷ್ಟ ಅವನ ಮಗ ವಿಶ್ವರೂಪ ಅಂತ ಇದ್ದ. ಈ ವಿಶ್ವರೂಪನಿಗೆ ಮೂರು ಮುಖಗಳಿದ್ವಂತೆ, ತ್ರಿಶಿರ ಅಂತ ಅವನನ್ನು ಕರೀತಾ ಇದ್ರು. ಈ ಮೂರು ಮುಖಗಳಲ್ಲೂ ಅವನು ಹೇಗಿದ್ದ ಅಂತಂದ್ರೆ, ಬಹುಶಃ ನನಗನ್ಸತ್ತೆ ಮೂರು ಮುಖಗಳು ಅಂತ ಹೇಳೋದು ಅವನು ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳುವಂಥ ಪ್ರಯತ್ನ ಇದ್ದಿರ್ಬೋದು, ನಂಗೆ ಗೊತ್ತಿಲ್ಲ. ಆದರೆ ಮೂರು ಮುಖಗಳು ಅನ್ನೋದನ್ನೇ ಶ್ರದ್ಧೆಯಿಂದ ಒಪ್ಪಿಕೊಳ್ಳೋದಾದ್ರೆ, ಒಂದು ಮುಖದಿಂದ ನಾಲ್ಕು ವೇದಗಳನ್ನು ಅವನು ತಪ್ಪಿಲ್ಲದಂತೆ ಹೇಳಬಲ್ಲ ಅಂತ, ಅಂದರೆ ವೇದ ಪಾರಂಗತನಾಗಿದ್ದ. ಎರಡನೇ ಮುಖದಿಂದ ಮಧುಪಾನ ಮಾಡಬಲ್ಲವನಾಗಿದ್ದ ಮತ್ತು ಮೂರನೇ ಮುಖದಿಂದ ಸಮಸ್ತ ದಿಕ್ಕುಗಳ ನಿರೀಕ್ಷಣೆ ಮಾಡಬಲ್ಲವನಾಗಿದ್ದ. ಅಂತಂದರೆ ಅವನು ಸಮರ್ಥನಾಗಿದ್ದ, ಯುದ್ಧ ಕಲೆಯಲ್ಲೂ ನಿಷ್ಣಾತನಾಗಿದ್ದ ಮತ್ತು ಎಲ್ಲರ ಜೊತೆ ಸೇರಿ ಎಂಜಾಯ್ ಮಾಡಬೇಕು ಅಂದರೆ ಅದನ್ನು ಮಾಡಬಲ್ಲವನಾಗಿದ್ದ ಮತ್ತು ಹಠಕ್ಕೆ ಬಿದ್ದು ವೇದ ಮಂತ್ರಗಳನ್ನು ಉಚ್ಚರಿಸ್ಲಿಕ್ಕೆ ಕೂತ್ರೆ ಅದನ್ನು ಮಾಡಬಲ್ಲವನಾಗಿದ್ದ. ನಾನು ಆ ಕಾರಣಕ್ಕೆ ಹೇಳಿದ್ದು ಮಲ್ಟಿ ಫ್ಯಾಸೆಟೆಡ್, ಮಲ್ಟಿ ಟ್ಯಾಲೆಂಟೆಡ್ ಮನುಷ್ಯನಾಗಿದ್ದ ಆತ. ಅಂಥವನು ತಂದೆಯ ಮಾತನ್ನ ಕೇಳ್ಕೊಂಡು ತಪಸ್ಸಿಗೆ ನಿಂತ. ಎಂಥ ಕಠೋರವಾದ ತಪಸ್ಸವನದ್ದು ಅಂತಂದ್ರೆ 6ನೇ ಸ್ಕಂದದಲ್ಲಿ ಹೇಳ್ತಾರೆ, ಬೇಸಿಗೆಯಲ್ಲಿ ಪಂಚಾಗ್ನಿಯಲ್ಲಿ ಬೇಯ್ತಿದ್ದ ಅಂತೆ. ನಾಲ್ಕು ಕಡೆ ಅಗ್ನಿಯನ್ನು ಹೊತ್ತಿಸಿಕೊಂಡು ಸೂರ್ಯನನ್ನೇ ಅಗ್ನಿಯಾಗಿ ಮೇಲಿಂದ ಅವನು ತಪಸ್ಸಿಗೆ ತನ್ನನ್ನು ತಾನು ಒಡ್ಡಿಕೊಂಡು ಬೇಸಿಗೆಯಲ್ಲಿ ಪಂಚಾಗ್ನಿಯಲ್ಲಿ ಬೆಂದ್ರೆ ಮಳೆಯಲ್ಲಿ ಒಂದು ಸಾಮಾನ್ಯವಾದ ಮರದಡಿಯಲ್ಲಿ ಕುಳಿತು ತಪಸ್ಸು ಮಾಡ್ತಿದ್ದಂತೆ. ಚಳಿಗಾಲದಲ್ಲಿ ಕೊರೆಯುವ ನೀರಿನಲ್ಲಿ ಕುಳಿತು ತಪಸ್ಸು ಮಾಡ್ತಿದ್ದ ಅಂತ. ಅತ್ಯಂತ ಕಠೋರವಾದ ತಪಸ್ಸು. ಯಾವತ್ತು ಯಾರಾದರೂ ತಪಸ್ಸು ಮಾಡ್ತಾರೋ ಆ ತಪಸ್ಸು ಮಾಡಿದಾಗಲೆಲ್ಲ ಭಯ ಆಗೋದು ಇಂದ್ರನಿಗೆ. ಇಂದ್ರನಿಗೆ ಗಾಬರಿ ಆಯಿತು, ಇವನೆಲ್ಲಿ ನನ್ನ ಪಟ್ಟಕ್ಕೆ ಬಂದ್ಬಿಡ್ತಾನೋ ಅಂತ. ಆತ ಏನ್ ಮಾಡ್ದ, ಹೇಗಾದರೂ ಮಾಡಿ ಈ ವಿಶ್ವರೂಪನನ್ನ ಅಥವಾ ತ್ರಿಶಿರನ ಈ ತಪಸ್ಸನ್ನ ಭಂಜಿಸಬೇಕು ಅಂತ ಕಾಮದೇವನನ್ನ ಕೇಳ್ಕೊಂಡ. ಯಾವ ಫಲವೂ ಆಗಲಿಲ್ಲ. ಕೊನೆಗೆ ಕಾಮದೇವನನ್ನ ಕೇಳ್ಕೊಂಡ ಹೊತ್ತಿನಲ್ಲಿ ಅವನೇನ್ ಮಾಡ್ದ, ತನ್ನ ಅಪ್ಸರೆಯನ್ನ ಕೇಳ್ಕೊಂಡ. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಘೃತಾಚಿ ಇವ್ರನ್ನೆಲ್ಲ ಕೇಳ್ಕೊಂಡು ಹೇಗಾದ್ರೂ ಮಾಡಿ ಅವನ ತಪಸ್ಸನ್ನ ಅವನ ಭಂಗ ಮಾಡ್ತೀರಾ ಅಂತ. ಮಿತ್ರರೇ, ಇದೆಲ್ಲವೂ ಒಂದು ಸೂಕ್ಷ್ಮವಾದ ಸಂಕೇತಗಳು. ಅತ್ಯಂತ ಶ್ರದ್ಧೆಯಿಂದ ಏಕಾಗ್ರಚಿತ್ತನಾಗಿ ಒಂದೇ ಕಡೆ ಸಾಕ್ತಾ ಇರುವಂಥ ಮನುಷ್ಯನೊಬ್ಬ ತನ್ನ ಎದುರಿಗೆ ಬರುವಂಥ ಈ ಕಾಮಿನಿ ಕಾಂಚನಗಳ ಆಸೆಗೆ ಮರುಳಾಗಿ ತನ್ನ ದಿಕ್ಕನ್ನು ತಪ್ಪಿಸ್ತಾನೆ. ಅದರಲ್ಲೂ ಕಾಮನೆಗಳು ಅತ್ಯಂತ ವಿಶೇಷವಾಗಿ ಅವನನ್ನು ಎಳೆದು ಬಿಡ್ತವೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಒಂದು ಉದಾಹರಣೆ ಪುರಾಣಗಳಲ್ಲಿ ಕೊಟ್ಟಿರೋದು ಅಂತ ಎಂಥವನಿಗೂ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹೀಗಾಗಿ ಆ ಕಾಮನೆಗಳನ್ನು ಅವನ ಮುಂದೆ ಒಡ್ಡಲಾಯಿತು, ಸ್ತ್ರೀಯರನ್ನು ಅವನ ಮುಂದೆ ಬಿಟ್ಟು ಇದು ಅವನನ್ನು ಪ್ರಲೋಭನೆಗೊಳಿಸ್ಬೋದಾ ಅಂತ ನೋಡಲಾಯಿತು. ಆದರೆ ತ್ರಿಶಿರನ ಮೇಲೆ ಯಾವ ಪ್ರಲೋಭನೆಯೂ ಇದರಿಂದ ಆಗಲಿಲ್ಲ. ಅಪ್ಸರೆಯರು ಗಾಬರಿಗೊಂಡು ಭೀತಿಗೊಂಡು ಇಂದ್ರನ ಹತ್ರ ಓಡಿ ಬಂದು ಕೈ ಮುಗಿದು ಹೇಳಿದ್ರಂತೆ, ನಾವು ತಪ್ಪು ಮಾಡಿಬಿಟ್ವಿ, ಅಂಥ ಪುಣ್ಯಾತ್ಮನ ಬಳಿ ನಾವು ಹೋಗಬಾರ್ದಾಗಿತ್ತು ಅಂತ. ಮಿತ್ರ, ಈ ಥರದ ಘಟನೆಗಳು ಐತಿಹಾಸಿಕ ಕಾಲದಲ್ಲೂ ಅನೇಕ ಕಡೆ ಕಂಡು ಬರ್ತವೆ. ಯಾರೋ ಒಬ್ರು ಶ್ರೇಷ್ಠ ಸಂತರು ಅಂತ ಗೊತ್ತಾದರೆ ಅವರನ್ನ ಟೆಸ್ಟ್ ಮಾಡಬೇಕು ಅಂತಾನೋ ಅಥವಾ ಅವರನ್ನ ಕೆಳಗೆಳಿಬೇಕು ಅನ್ನೋ ದೃಷ್ಟಿಯಿಂದ ಯಾವುದೋ ವೇಶ್ಯೆಯ ಮನೆಗೆ ಕಳಿಸೋದು, ಯಾರ್ದೋ ವೇಶ್ಯೆಯನ್ನು ಅಲ್ಲಿ ಕಳಿಸೋದು, ಹಿಂಗೆಲ್ಲ ಆದಾಗ ಅವರು ವೇಶ್ಯೆಯೊಂದಿಗೆ ನಡೆದುಕೊಳ್ಳುವ ರೀತಿಯನ್ನು ಕಂಡು ವೇಶ್ಯೆಯೇ ಗಾಬರಿಯಾಗಿ ಇಂಥ ಪುಣ್ಯಾತ್ಮನ ಬಳಿ ನನ್ನನ್ನು ಕಳಿಸಿದ್ದೀರಲ್ಲ ಅಂತ ಗಾಬರಿಗೊಳ್ಳುವುದು, ಇವೆಲ್ಲವೂ ಅತ್ಯಂತ ಸಾಮಾನ್ಯವಾದ ಸಂಗತಿ. ಇದು ಆ ವಿಶ್ವರೂಪನ ಬದುಕಿನಲ್ಲೂ ಕೂಡ ನಮ್ಗೆ ಕಂಡು ಬರುತ್ತೆ. ಆತ ಮಾತ್ರ ಒಂದಿನಿತೂ ವಿಚಲಿತನಾಗೋದಿಲ್ಲ. ಮುಂದೆ ಸ್ವತಃ ಇಂದ್ರ ಏನ್ ಮಾಡ್ತಾನೆ, ಇವನನ್ನು ಹೇಗಾದ್ರೂ ಮಾಡಿ ಮುಗಿಸ್ಬೇಕು, ಇಲ್ಲಾಂದ್ರೆ ಬಹಳ ಕಷ್ಟ ಅಂತ ಈ ಥರ ತನ್ನ ಇಂದ್ರಿಯಗಳನ್ನೆಲ್ಲ ನಿಗ್ರಹದಲ್ಲಿಟ್ಕೊಂಡು ಮನಸ್ಸು ಬುದ್ಧಿಗಳನ್ನು ಹೇಳಿದಂತೆ ಕೇಳುವಂತೆ ಮಾಡಿಕೊಳ್ಳುವಂಥ ಶಕ್ತಿ ಇದ್ದಂಥ ಆತ ಬಹಳ ಬೇಗ ತಪಸ್ಸಿನಲ್ಲಿ ಯಶಸ್ಸು ಪಡಿತಾನೆ ಮತ್ತು ಆತ ನನ್ನ ಪದವಿಗೆ ಬಂದೇ ಬರ್ತಾನೆ ಅಂತ ಗೊತ್ತಾದ ನಂತರ ಇಂದ್ರ ಏನ್ ಮಾಡ್ದ, ಐರಾವತವನ್ನೇರಿದ, ಹೋಗಿ ವಜ್ರಾಯುಧದಿಂದ ತಪಸ್ವಿಯಾಗಿದ್ದಂಥ ತಪೋನಿರತನಾಗಿದ್ದಂಥ ವಿಶ್ವರೂಪನನ್ನ ಘಾತಿಸಿ ಕೊಂದಾಕ್ಬಿಟ್ಟ. ಆ ವಿಶ್ವರೂಪ ಅನ್ನುವಂಥ ಮುನಿ ನೆಲದ ಮೇಲೆ ಬಿದ್ದ, ಅವನು ತೀರಿಕೊಂಡ ಅಂತ ಅವನು ಬಹಳ ಖುಷಿಯಿಂದ ಹೋದ. ಆದರೆ ಉಳಿದ ಮುನಿಗಳು ಅಕ್ಕಪಕ್ಕದಲ್ಲಿದ್ದವರು ಹಾಹಾಕಾರ ವ್ಯಕ್ತಪಡಿಸ್ತಾ ಇದ್ರು, ಇಂದ್ರ ಎಂಥ ದುರಾಚಾರ ಮಾಡಿಬಿಟ್ಟ ಅಂತ. ಆದರೆ ಆಶ್ಚರ್ಯದ ಸಂಗತಿ ಏನು ಅಂದ್ರೆ, ಆತ ಆ ಏಟಿಗೆ ಪೆಟ್ಟಿಗೆ ಕೆಳಗೆ ಬಿದ್ದಿದ್ದ, ಸತ್ತವನಂತೆ ಇದ್ದ. ಆದರೆ ದೇಹದ ಚೇಷ್ಟೆಗಳೆಲ್ಲ ಹಾಗೆ ಇದ್ವು. ಅಂದ್ರೆ ಆತನ ಕೈಗಳು ಅಲಗಾಡ್ತಾ ಇದ್ವು, ಕಾಲುಗಳು ಅಲಗಾಡ್ತಿದ್ವು, ಉಸಿರಾಟ ನಡೀತಾ ಇತ್ತು. ಸತ್ತ ಅಂತ ಎಲ್ರಿಗೂ ಅನ್ನಿಸ್ತಾ ಇತ್ತು, ಆದರೆ ಸತ್ತಿರಲಿಲ್ಲ. ಇದು ಇಂದ್ರನಿಗೆ ಇನ್ಸ್ವಲ್ಪ ಗಾಬರಿ ಆಯಿತು. ಇಂದ್ರ ಏನ್ ಮಾಡ್ದ, ಏನಾದ್ರೂ ಮಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕಲ್ಲ ಅಂತ ತನ್ನ ಜೊತೆಯಲ್ಲಿದ್ದಂಥ ತಕ್ಷಣನ್ನ ಕೇಳಿಕೊಂಡ. ಅವನ ತಲೆ ಹೋಗಿ ಕಡಿದು ಬರ್ತೀಯ ನೀನು, ನಿನ್ ಕೊಡ್ಲಿ ತೆಗೆದುಕೊಂಡು ಅಂತ. ತಕ್ಷ ಅವನು ನೋಡ್ಕೊಂಡು ಬಂದು ಏನು ಹೇಳ್ತಾನೆ ಅಂತ ಗೊತ್ತಾ? ತಕ್ಷ ಹೇಳ್ತಾನೆ, ಆ ತ್ರಿಶಿರ ಇದಾನಲ್ಲ, ಅವನ ಕತ್ತುಗಳು ಬಹಳ ಉದ್ದ, ನಾನೇನಾದ್ರೂ ಅವನನ್ನು ಕಡಿಯೋದಕ್ಕೆ ಪ್ರಯತ್ನ ಮಾಡಿದರೆ ನನ್ನ ಕೊಡಲಿಯೇ ನಾಶವಾಗುತ್ತೆ ಹೊರತು ಅವನಿಗೇನು ಆಗೋದಿಲ್ಲ. ಮತ್ತು ಎರಡನೇದು, ಇದು ಅತ್ಯಂತ ನಿಂದ್ಯವಾಗಿರುವಂಥ ಕೆಲಸ ನೀನಂತೂ ಮಾಡಿದ್ದೀಯಾ, ನಿನ್ನ ಪಾಪದಲ್ಲಿ ನಾನ್ಯಾಕೆ ಭಾಗಿಯಾಗಲಿ ಅಂತ ಇಂದ್ರನ ಬಲಗೈ ಇದ್ದವನು ಹೇಳ್ತಾನೆ ಅಂತ. ಇದರ ಅರ್ಥ ಏನು ಅಂತಂದ್ರೆ, ನೈತಿಕವಾಗಿ ಯಾರು ಬಲಾಢ್ಯವಾಗಿರ್ತಾನೋ, ಯಾರು ಯಾವ ಪ್ರಲೋಭನೆಗಳಿಗೂ ಒಳಗಾಗದಂತೆ ಗಟ್ಟಿಯಾಗಿರ್ತಾನೋ ಅವನನ್ನು ಮುಟ್ಟಬೇಕು ಅಂತಂದ್ರೂ ಕೂಡ ದೇವತೆಗಳ ಜೊತೆಯಲ್ಲಿರೋರು ಹೆದರ್ತಾರೆ ಅನ್ನೋದಕ್ಕೆ ಅತ್ಯಂತ ಶ್ರೇಷ್ಠವಾಗಿರುವಂಥ ಉದಾಹರಣೆಯಾಗಿ ವಿಶ್ವರೂಪ ನಿಲ್ತಾನೆ. ಆದರೆ ಇಂದ್ರ ಕಡಿಮೆಯವನಲ್ಲ. ಇಂದ್ರ ಏನ್ ಮಾಡಿದ, ಅಕಸ್ಮಾತ್ ನೀನೇನಾದರೂ ವಿಶ್ವರೂಪನನ್ನ ಕೊಂದು ಬಂದರೆ ನಿನಗೆ ಇನ್ನು ಮುಂದೆ ಯಜ್ಞದಲ್ಲಿ ಭಾಗ ಸಿಗುವಂತೆ ನೋಡ್ಕೊಳ್ತೀನಿ ಅಂತ. ಯಜ್ಞ ಭಾಗ ಅಂತಂದ್ರೆ ನನಗೆ, ನಾನು ನೋಡೋದು ಅದನ್ನು ಹೇಗೆ ಅಂತಂದ್ರೆ ರಿಟೈರ್ಮೆಂಟ್ ಹಣ ಬಂದಂಗೆ. ನೀವು ಸುಮ್ಮನೆ ಕೂತಿದ್ರು ರಿಟೈರ್ಮೆಂಟ್ನ ಹಣ ಬಂದು ಹೇಗೆ ನಿಮ್ಮನ್ನು ಕಾಪಾಡುತ್ತೋ ಹಾಗೆ ನನ್ನ ಜೀವನದಲ್ಲಿ ಯಾವಾಗಲೂ ಇದು ಈ ಅವಕಾಶ ಸಿಗತ್ತೆ ಅನ್ನುವಂಥ ಆಮಿಷಕ್ಕೆ ಒಳಗಾದಂಥ ಈ ತಕ್ಷ ಏನು ಮಾಡ್ದ, ಅವನು ಹೋಗಿ ಅವನ ತಲೆಯನ್ನು ಕಡ್ದ. ಮೂರು ತಲೆ ಇತ್ತಲ್ಲ, ಮೂರು ಶಿರ, ತ್ರಿಶಿರ ಅಂತ ಹೆಸರು. ವೇದಗಳ ಭಾಗದ ತಲೆಯನ್ನು ಕಡಿದ ತಕ್ಷಣ ಅಲ್ಲಿಂದ ಪಾರಿವಾಳಗಳು ಬಂದವಂತೆ. ಆಮೇಲೆ ಮಧುಪಾನ ಮಾಡ್ತಿದ್ದಂಥ ಆ ತಲೆಯನ್ನು ಕಡಿದ ತಕ್ಷಣ ಗುಬ್ಬಚ್ಚಿಗಳು ಬಂದುವಂತೆ. ಮತ್ತು ಸಮಸ್ತ ದಿಕ್ಕನ್ನು ಪರಿವೀಕ್ಷಣೆ ಮಾಡ್ತಾ ಇದ್ದಂಥ ಆ ತಲೆಯನ್ನು ಕಡಿದ ಮೇಲೆ ತಿತ್ತಿರಿ ಪಕ್ಷಿಗಳು ಬಂದವು ಅಂತ ಹೇಳ್ತಾರೆ. ಈ ತಿತ್ತಿರಿ ಪಕ್ಷಿಗಳಿಗೂ ಮತ್ತು ತೈತರಿಯ ಉಪನಿಷತ್ತಿಗೂ ಸಂಬಂಧ ಇರೋದು ಅನೇಕರಿಗೆ ಗೊತ್ತಿರಬೇಕು. ಆ ತಿತ್ತಿರಿ ಪಕ್ಷಿಗಳು ಆ ಮೂಲಕ ಬಂದವು ಅಂತ ಹೇಳ್ತಾರೆ. ಈಗ ಯಾವಾಗ ತನ್ನ ಮಗ ಹೀಗೆ ಸತ್ತಿದ್ದಾನೆ ಅಂತ ಗೊತ್ತಾಯ್ತೋ, ಅತ್ಯಂತ ಪ್ರಾಮಾಣಿಕ ಮತ್ತು ಶ್ರದ್ಧೆಯ ಮನುಷ್ಯನಾಗಿದ್ದಂಥ ಅವನ ತಂದೆ ತ್ವಷ್ಟ ಕೋಪಾವಿಷ್ಟನಾದ. ಅವನೇನ್ ಮಾಡ್ದ, ತಪಸ್ಸಿಗೆ ನಿಂತ. ಈ ಮುನಿಗಳಿಗೆ ಗೊತ್ತಿರೋದು ಒಂದೇ ಒಂದು, ಕೋಪ ಬಂದ ತಕ್ಷಣ ಒಂದು ಶಾಪ ಕೊಡಬೇಕು, ಇಲ್ಲಾಂದ್ರೆ ಆ ಇಡೀ ಕೋಪವನ್ನ ಸಾತ್ವಿಕವಾಗಿ ಎಲ್ಲಾದರೂ ಬಳಸಬೇಕು ಅಂತ. ತ್ವಷ್ಟ ತಪಸ್ಸಿಗೆ ನಿಂತ. ಅಥರ್ವವೇದದ ಮಂತ್ರಗಳನ್ನು ಬಳಸಿ ಮುಂದಿನ 8 ದಿನಗಳ ಕಾಲ ಸುದೀರ್ಘವಾದ ಯಾಗವನ್ನು ಮಾಡ್ತಾ ಇದ್ದಂತೆ ಆ ಯಾಗದಿಂದ ಯಜ್ಞ ಪುರುಷನೊಬ್ಬ, ತೇಜಸ್ವಿಯಾಗಿರುವಂಥ ಯಜ್ಞ ಪುರುಷನೊಬ್ಬ ಎದ್ದು ಬಂದ. ಆ ಯಜ್ಞ ಪುರುಷ ಹೇಳ್ದ, ನೀನು ಪುತ್ರ ಬಯಕೆಯಿಂದ ಇದನ್ನು ಮಾಡ್ತಾ ಇದ್ದೀಯಾ, ನನ್ನನ್ನೇ ನಿನ್ನ ಪುತ್ರ ಅಂತ ತಿಳ್ಕೊ ಅಂತ ಹೇಳಿದ. ಆಗ ಅವನು ಬಹಳ ಸಂತುಷ್ಟನಾಗಿ ಅವನು ಆನಂದಿಸ್ತಾ ಇರಬೇಕಾದ್ರೆ ಆ ಯಜ್ಞ ಪುರುಷ ಹೇಳಿದಂತೆ, ನನಗೊಂದು ನಾಮಕರಣ ಮಾಡು, ನಾನು ಏನು ಕೆಲಸ ಮಾಡಬೇಕು ಅಂತ ನೀನು ಆದೇಶ ಮಾಡು, ನಿನ್ನ ಮಗನಾಗಿ ಆ ಕೆಲಸ ಮಾಡ್ತೀನಿ ಅಂತ. ಆಗ ಅವನಿಗೆ ವೃತ್ರ ಅನ್ನುವಂಥ ಹೆಸರನ್ನು ಕೊಡಲಾಯಿತು. ಕೊಟ್ಟಿದ್ದಲ್ಲದೆ ನನ್ನ ಮಗನನ್ನ, ವಿಶ್ವರೂಪನನ್ನ ನಾಶ ಮಾಡಿರುವಂಥ, ಕೊಂದಿರುವಂಥ ಇಂದ್ರನನ್ನ ಕೊಲ್ಲೋದು ನಿನ್ನ ಹೊಣೆಗಾರಿಕೆ ಅಂತ ಹೇಳಿ ಒಂದು ಶೀಘ್ರಗಾಮಿ ರಥವನ್ನು ಅವನ ಕೈಯಲ್ಲಿಟ್ಟು ಹೋಗು, ಈ ಕೆಲಸವನ್ನು ಪೂರೈಸಿ ಬಾ ಅಂತ ಕಳಿಸ್ಕೊಟ್ಟ. ಅವನು ಯಾವಾಗ ಧಾವಿಸಿ ಬಂದೋ ಇಂದ್ರ ಗಾಬರಿಯಾಗ್ಬಿಟ್ಟ. ನೀವು 6ನೇ ಸ್ಕಂದದಲ್ಲಿ ಆ ಶಕುನಗಳನ್ನು ವರ್ಣಿಸಿದ್ದಾರೆ. ಏನೇನಾಯಿತು, ಎಂತೆಂಥ ಅಪಶಕುನಗಳು ಕಂಡು ಬಂದ್ವು ಅಂತಂದ್ರೆ ದೇವಲೋಕ ನಡುಗಲಿಕ್ಕೆ ಶುರುವಾಯಿತು. ಆ ನಡುಗಾಟ ಹೇಗಿತ್ತು ಅಂತಂದ್ರೆ ಇಂದ್ರ ಗಾಬರಿಯಾಗಿ ಬೃಹಸ್ಪತಿಗಳನ್ನು ಕೇಳ್ಕೊಂಡ, ಏನಾಗ್ತಾ ಇದೆ ಇದು ಅಂತ ಕೇಳಿದಾಗ ಬೃಹಸ್ಪತಿಗಳು ಹೇಳಿದರು, ಬೇರೆಯವರಿಗೆ ಕಷ್ಟ ಕೊಡುವಂಥ ಕೆಲಸ ಮಾಡಬಾರ್ದು, ಬೇರೆಯವರಿಗೆ ಪೀಡೆ ಕೊಡುವವ ಸ್ವತಃ ಸುಖಿಯಾಗಿರೋದು ಸಾಧ್ಯ ಇಲ್ಲ ಅಂತ. ಒಂದು ಸುಂದರವಾದ ಶ್ಲೋಕ ಇದು. ಆ ಶ್ಲೋಕ ಏನು ಅಂತಂದ್ರೆ, ಪರೋಪತಾಪನಂ ಕರ್ಮ ನ ಕರ್ತವ್ಯಂ ಕದಾಚನ ನ ಸುಖಂ ವಿಂದತೆ ಪ್ರಾಣಿ ಪರಪೀಡಾ ಪರಾಯಣ. ಬೇರೆಯವರ ದುಃಖವನ್ನೇ ಆನಂದಿಸುವಂಥ ವ್ಯಕ್ತಿ ತಾನು ಯಾವತ್ತಿಗೂ ಸುಖವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಆ ವ್ಯಕ್ತಿಯ ಬದುಕನ್ನು ತೆಗೆದುಕೊಂಡೆ, ಹಿಂಗಾಗಿ ನಿಂಗೆ ಸುಖ ಇಲ್ಲ ಅಂತ ಬೃಹಸ್ಪತಿಗಳು ಎಚ್ಚರಿಕೆ ಕೊಟ್ಟರು. ಇಂದ್ರನಿಗೂ ಮತ್ತು ವೃತ್ರಾಸುರನಿಗೂ ಈಗ ಯುದ್ಧ ಆಯಿತು. ಯುದ್ಧ ಏನ್ ಜೋರಾಗಿ ನಡೀತು ಅಂತಂದ್ರೆ ಇಂದ್ರ ಕೊನೆಗೆ ಸೋತು ಓಡಿ ಹೋದ. ಹಾಗೆ ಓಡಿ ಹೋದ ನಂತರ ಈ ವೃತ್ರಾಸುರ ಇಂದ್ರನನ್ನು ಬಿಟ್ಟ. ಆ ಇಂದ್ರನನ್ನು ಓಡೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅವನ ಬಳಿ ಇರುವಂಥ ಆ ಐರಾವತವನ್ನು ತೆಗೆದುಕೊಂಡು ತಂದೆಯ ಬಳಿ ನಿಂತ್ಕೊಂಡು ಹೇಳ್ದ, ಯಾರು ನಿನಗೆ ಶತ್ರುವಾಗಿದ್ನೋ ಅವನ ಕಾಲಿಗೆ ಬುದ್ಧಿ ಹೇಳ್ದ. ಎಲ್ಲ ದೇವತೆಗಳು ಓಡಿದ್ರು, ಇಂದ್ರನೂ ಕೂಡ ಓಡಿ ಹೋಗ್ಬಿಟ್ಟ. ನಾನು ಓಡುವಂಥ ಪ್ರಾಣಿಗಳನ್ನು ಕೊಲ್ಲಬಾರ್ದು ಅಂತೇಳಿ ಬಿಟ್ಬಿಟ್ಟೆ ಅವರನ್ನ. ಅವನ ಐರಾವತವನ್ನು ತೆಗೆದುಕೊಂಡು ಬಂದಿದ್ದೀನಿ, ಇದು ನೀನು ಹೇಳ್ದಂತೆ ಕೇಳುತ್ತೆ, ನಿನ್ನ ಜೊತೆ ಇಟ್ಕೋ ಅಂತ ತಂದೆ ಕೊಟ್ಟ. ತಂದೆ ಬಹಳ ಖುಷಿಪಟ್ಟರು. ಆದರೆ ಹೇಳ್ತಾರೆ, ಇಂದ್ರ ಬಹಳ ಡೇಂಜರ್, ಅವನು ಯಾವತ್ತಾದರೂ ಮತ್ತೆ ವಾಪಸ್ ಬರ್ತಾನೆ, ಮತ್ತೆ ಏನಾದರೂ ಮಾಡೇ ಮಾಡ್ತಾನೆ, ನೀನು ಶತ್ರುವನ್ನು ಉಳಿಸಬಾರ್ದಾಗಿತ್ತು ಅಂತ ಹೇಳಿ ಮಗನಿಗೆ ಹೇಳ್ದ, ಹೋಗು ತಪಸ್ ಮಾಡು, ತಪಸ್ಸಿನಿಂದ ವರವನ್ನು ಗಳಿಸ್ಕೊಂಡು ನೀನು ಇಡೀ ಸ್ವರ್ಗಲೋಕವನ್ನು ನಿನ್ನದಾಗಿಸ್ಕೋ ಅಂತ. ಆಗ ತಪಸ್ಸಿಗೆ ವೃತ್ರಾಸುರ ಹೋಗ್ತಾನೆ. ವೃತ್ರಾಸುರ ತಪಸ್ಸು ಅತ್ಯಂತ ಕಠಿಣವಾದ ತಪಸ್ಸು ಮಾಡಿ ಕೊನೆಗೂ ಬ್ರಹ್ಮ ಒಲಿದಾಗ ಬ್ರಹ್ಮನ ಮಾತಿನಿಂದ ಸಂತೃಪ್ತಗೊಂಡಂಥ ವೃತ್ರಾಸುರ ಬ್ರಹ್ಮನ ಹತ್ರ ವರ ಕೇಳ್ಕೊಳ್ತಾನೆ. ಈ ರಾಕ್ಷಸರಿಗೆಲ್ಲ ವರ ಏನು ಗೊತ್ತೇನು? ಸಾಯದೇ ಇರುವಂಥದ್ದೇ ಅತ್ಯಂತ ಶ್ರೇಷ್ಠ ವರ ಅಂತ. ಅವನು ಏನು ವರ ಕೇಳ್ಕೊಳ್ತಾನೆ ಅಂತಂದ್ರೆ, ಒಣಗಿದ ಹಸಿಯಾಗಿರುವಂಥ, ಅಥವಾ ಶಸ್ತ್ರ ಅಂತ ಕರೆಯಲ್ಪಡುವ ಯಾವುದರಿಂದಲೂ ನಾನು ಸಾಯಬಾರ್ದು, ಬೆಳಿಗ್ಗೆ ಆಗಲಿ ರಾತ್ರಿ ಆಗಲಿ ನನ್ನನ್ನು ಕೊಲ್ಲಿಕ್ಕೆ ಸಾಧ್ಯವಾಗಬಾರ್ದು ಅಂತ. ಹೀಗಾಗಿ ಇನ್ನು ತಾನು ಅಮರನಾಗ್ತೀನಿ ಅಂತ ಅವನ ಭಾವನೆ. ಬ್ರಹ್ಮ ಅದನ್ನು ಅತ್ಯಂತ ಪ್ರೀತಿಯಿಂದ ಈ ವರವನ್ನು ಕೊಟ್ಬಿಟ್ಟ. ಆ ವರವನ್ನು ತೆಗೆದುಕೊಂಡಂಥ ವೃತ್ರಾಸುರ ಮತ್ತೆ ದೇವತೆಗಳ ಮೇಲೆ ದಾಳಿ ಮಾಡಿದ. ಈ ಬಾರಿ ಇಂದ್ರನಿಗೆ ಬೇರೆ ದಿಕ್ಕು ಕಾಣದೆ ಇಂದ್ರ ಸೋತು ಮತ್ತೊಮ್ಮೆ ಓಡಿ ಹೋಗಿ ಆತ ವಿಷ್ಣುವಿನ ಮುಂದೆ ಕೈ ಮುಗಿದು ನಿಂತ್ಕೊಂಡ. ಈ ಥರದ ವರ ಪಡ್ಕೊಂಡ್ಬಿಟ್ಟಿದ್ದಾನೆ, ಏನಾದರೂ ಮಾಡಿ ಉಳಿಯುವಂಥ ಮಾರ್ಗ ಹೇಳು ಅಂತಂದಾಗ ಆಗ ವಿಷ್ಣು ಹೇಳಿದ, ನೀವು ಮರ್ತು ಹೋಗ್ಬಿಟ್ಟಿದ್ದೀರಾ, ನಿಮಗೆ ಅಭಯ ಕೊಟ್ಟಿರುವಂಥ ದೇವಿ ಇದ್ದಾಳಲ್ಲ, ನೀವು ಕರೆದಾಗೆಲ್ಲ ಬರ್ತೀನಿ ಅಂತ ಹೇಳುವಂಥ ಆ ದೇವಿಯನ್ನು ನೀವು ಯಾಕೆ ಪ್ರಾರ್ಥಿಸ್ಲಿಲ್ಲ? ಆಕೆಯನ್ನೊಮ್ಮೆ ಪ್ರಾರ್ಥಿಸಿ, ಆಕೆ ಬರ್ತಾಳೆ. ಶ್ರದ್ಧೆಯಿಂದ ಅವಳ ತಪಸ್ಸು ಮಾಡಿ, ಅವಳ ಧ್ಯಾನವನ್ನು ಮಾಡಿ, ಅವಳ ಸೇವೆಯನ್ನು ಮಾಡಿ, ಅವಳು ನಿಮ್ಮ ಎದುರಿಗೆ ಬಂದ ನಂತರ ನಿಮ್ಗೇನು ಬೇಕೋ ಅದನ್ನು ಕೇಳ್ಕೊಳ್ಳಿ ಅಂತ ಯಾವಾಗ ವಿಷ್ಣು ಹೇಳಿದ್ನೋ ಆಗ ಈ ದೇವತೆಗಳೆಲ್ಲ ಸೇರಿ ಅವಳ ಕುರಿತಂತೆ ತಪಸ್ಸನ್ನು ಮಾಡಿದಾಗ ಅವಳು ಬಂದ್ಲಂತೆ. ಬಂದು ದೇವಿ ಹೇಳಿದ್ಲು, ಏನು ತಲೆ ಕೆಡ್ಸ್ಕೊಳ್ಬೇಡ, ಅವನ ಮನಸ್ಸಿನೊಳಗೆ ನಾನು ಹೋಗಿ ನಿಲ್ತೀನಿ. ಮಾಯೆ ಅನ್ನೋದು ಹೇಗೆ ಆಚ್ಛಾದಿಸಿಕೊಳ್ಳುತ್ತೆ ನೋಡಿ, ಅವನ ಮನಸ್ಸಿನ ಮೇಲೆ ನಾನು ಮಾಯೆಯಾಗಿ ಆಚ್ಛಾದಿಸಿಕೊಳ್ತೀನಿ ಮತ್ತು ನಾನು ಅವನು ನಿನ್ನ ಜೊತೆ ಒಳ್ಳೆಯವನಾಗಿರುವಂತೆ ಮಾಡ್ತಾ ಸಮಯ ಬಂದಾಗ ನಿನಗೆ ಅವನನ್ನು ಸಂಹಾರ ಮಾಡಲಿಕ್ಕೆ ಬೇಕಾಗಿರುವಂಥ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ. ಈಗ ದೇವಿ ಅವನ ಮನಸ್ಸಿನೊಳಗೆ ಹೋಗಿದ್ಲು. ಅದಕ್ಕೆ ಸರಿಯಾಗಿ ದೇವತೆಗಳು ಅವನ ಬಳಿ ಹೋಗಿ ನೀನು ಮತ್ತು ಇಂದ್ರ ಯಾಕೆ ಫ್ರೆಂಡ್ ಆಗಬಾರ್ದು ಅಂತ ಕೇಳಿದ್ರು. ದೇವಿ ಮಾಯೆಯ ಪ್ರಭಾವವನ್ನು ಬೀರಿದ್ರಿಂದ ಅವನದನ್ನು ಒಪ್ಕೊಂಡ, ಇಂದ್ರನ ಫ್ರೆಂಡ್ ಆದ. ಇಂದ್ರ ಮತ್ತು ಅವನು ಬಹಳ ಒಳ್ಳೆಯ ಗೆಳೆಯರಾದರು, ಚೆನ್ನಾಗಿ ಇದ್ರು. ಆದರೆ ಇಂದ್ರನ ಮನಸ್ಸಿನಲ್ಲಿ ಇವನನ್ನು ಕೊಲ್ಲಬೇಕು, ಇಲ್ಲದೆ ಹೋದರೆ ಇವನು ಡೇಂಜರು ಅಂತ ಯಾವಾಗಲೂ ಗೊತ್ತಿದ್ದಿದ್ದರಿಂದ ಇಂದ್ರ ಆ ಸಮಯಕ್ಕೋಸ್ಕರ ಕಾಯ್ತಿದ್ದ. ಒನ್ ಫೈನ್ ಡೇ ಇಂದ್ರ ಮತ್ತು ವೃತ್ರಾಸುರ ಇಬ್ಬರೇ ಇದ್ರು. ಸಮುದ್ರ ಸ್ನಾನಕ್ಕೆ ವೃತ್ರಾಸುರ ಇಳಿದಿದ್ದ. ಆ ಸಮುದ್ರದ ಸ್ನಾನದ ಹೊತ್ತಲ್ಲಿ ಬೆಳಗ್ಗೆನೂ ಅಲ್ಲ ರಾತ್ರಿಯೂ ಅಲ್ಲದ ಆ ಸಂಧ್ಯಾ ಸಮಯವನ್ನು ಅವನು ನೋಡಿದ. ಇದು ಮಹಾಸಂಧ್ಯೆ, ಇದೇ ಒಳ್ಳೆಯ ಸಂದರ್ಭ, ಇವನನ್ನು ಕೊಲ್ಲಬೇಕು. ಆದರೆ ಕೊಲ್ಲೋದು ಹೇಗೆ? ಆಯುಧವನ್ನು ಬಳಸುವಂತಿಲ್ವಲ್ಲ, ಆಯುಧ ಬಳಸೋದ್ರಿಂದ ಅವನು ಸಾವಾಗೋದಿಲ್ವಲ್ಲ ಅಂತ ಗೊತ್ತಿದ್ದಿದ್ರಿಂದ ಕೊಲ್ಲೋದು ಹೇಗೆ ಅಂತ ಅವನು ಆಲೋಚನೆ ಮಾಡಿದಾಗ ಆಗ ನೋಡಿದ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. ಈ ಸಮುದ್ರದ ನೊರೆಯನ್ನು ನೋಡಿದಂತೆ, ನೊರೆಯನ್ನು ನೋಡಲಿಕ್ಕೆ ದೂರದಿಂದ ಪರ್ವತದಂತೆ ಕಾಣುತ್ತೆ. ಈ ನೊರೆಯನ್ನೇ ಅವನ ಮೇಲೆ ಎಸೆದ್ರೆ ಇದು ಆಯುಧ ಅಂತೂ ಅಲ್ಲ, ಇದರಿಂದ ಸಾಯೋದು ಸಾಧ್ಯವ ಅಂದಾಗ ದೇವಿಯನ್ನು ಪ್ರಾರ್ಥಿಸಿಕೊಂಡ. ದೇವಿ ಹೇಳ್ತಾಳೆ, ಈ ನೊರೆಯಲ್ಲಿ ನಾನು ಹೋಗಿ ಸೇರ್ಕೊಳ್ತೀನಿ, ನಾನು ಅವನನ್ನು ಕೊಲ್ತೀನಿ, ನೀನು ಇದನ್ನು ಎಸಿಬೋದು ಅಂದಾಗ ಆ ನೊರೆಯನ್ನು ತೆಗೆದು ವೃತ್ರಾಸುರನ ಮೇಲೆ ಎಸೆದ ದೇವಿ ಅವನ ಸಂಹಾರ ಮಾಡಿದ್ಲು ಅಂತ. ಹೀಗಾಗಿ ಎಲ್ಲ ಕಡೆ ವೃತ್ರಾಸುರನ ಸಂಹಾರ ಮಾಡಿದ್ ಯಾರು ಅಂತ ಕೇಳಿದರೆ ಇಂದ್ರ ಅಂತ ಇದೆ. ಆದರೆ ವಾಸ್ತವವಾಗಿ ಇಂದ್ರನಿಗೂ ಕೂಡ ಆ ಶಕ್ತಿಯನ್ನು ಕೊಟ್ಟು ಆ ಸಂಹಾರಕ್ಕೆ ಕಾರಣವಾದವಳು ದೇವಿ ಅಂತ ಹೇಳ್ತಾರೆ. ಈ ಥರ ದೇವಿ ಅನೇಕ ಬಾರಿ ದೇವತೆಗಳ ಸಹಕಾರಕ್ಕೆ ಬಂದಿದ್ದಾಳೆ. ದೇವತೆಗಳ ಸಹಕಾರಕ್ಕೆ ಬಂದಿದ್ದಾಳೆ ಅಂತಂದರೆ ಆ ದೇವಿ ನನ್ನ ಸಹಕಾರಕ್ಕೆ, ನಿಮ್ಮ ಸಹಕಾರಕ್ಕೆ, ಪ್ರತಿಯೊಬ್ಬರ ಸಹಕಾರಕ್ಕೂ ಬರ್ತಾಳೆ ಅಂತ ಅರ್ಥ. ಆದರೆ ಇಂದ್ರ ಏನು ತಪ್ಪು ಮಾಡಿದ್ನಲ್ಲ, ಆ ತಪ್ಪಿಗೆ ಶಿಕ್ಷೆನೇ ಇಲ್ವಾ?
ಆರನೇ ಸ್ಕಂದದ ಮುಂದಿನ ಇಂಟ್ರೆಸ್ಟಿಂಗ್ ಭಾಗ ಅದು. ಇಂದ್ರ ಗೆಳೆತನದ ಹೆಸರಲ್ಲಿ ಮೋಸ ಮಾಡಿದ. ಇಂದ್ರ ಎಲ್ಲಿವರೆಗೂ ಏನು ಸಮಸ್ಯೆಗಳನ್ನು ಉಂಟು ಮಾಡಿದ ಅಂತಂದ್ರೆ, ತಪಸ್ಸಿನಲ್ಲಿ ನಿರತವಾಗಿದ್ದಂಥ ತ್ರಿಶಿರನನ್ನ ಕೊಂದ. ತ್ರಿಶಿರನನ್ನ ಕೊಂದು ವೃತ್ರಾಸುರನನ್ನು ಮೋಸದಿಂದ ಕೊಂದ ಇಂದ್ರನಿಗೆ ಶಿಕ್ಷೆ ಇಲ್ವೇನು? ಶಿಕ್ಷೆ ಇದೆ. ಅದು ಏನು ಅನ್ನೋದನ್ನು ನಾನು ನಾಳಿನ ಈ ದೇವಿ ಭಾಗವತದ ಪಾರಾಯಣದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮಿತ್ರ, ಇವತ್ತು ಶೈಲಪುತ್ರಿಯನ್ನು ಆರಾಧಿಸೋಣ. ಆ ಶೈಲಪುತ್ರಿ ತಾನು ಹೇಗೆ ತಪಸ್ಸು ಮಾಡಿದ್ಲೋ ಅದೇ ರೀತಿ ತಪಸ್ಸಿಗೆ ನಮ್ಮನ್ನೂ ಪ್ರೇರೇಪಿಸಿ ಆ ಸಹಸ್ರಾರದಲ್ಲಿರುವ ಪರಮಾತ್ಮನೊಂದಿಗೆ ಜೀವಾತ್ಮ ಒಂದಾಗೋದಕ್ಕೆ ಬೇಕಿರುವ ಸಹಕಾರವನ್ನು ಕೊಡಲಿ ಅಂತ ನಾವೆಲ್ಲರೂ ಭಕ್ತಿಯಿಂದ ಪ್ರಾರ್ಥಿಸೋಣ. ಎಲ್ರಿಗೂ ನಮಸ್ಕಾರ. ಮತ್ತೆ ನಾಳೆ ಸಂಜೆ ಇದೇ ವೇಳೆಗೆ ಭೇಟಿಯಾಗೋಣ. ವಂದೇ ಮಾತರಂ. ಜೈ ಹಿಂದ್.